ಶಿವಾಯ ಶಿವಾಯ ನಮೋ ಓಂ ನಮಃ ಶಿವಾಯ.
ಓಂ ಶ್ರೀ ಸಾಯಿರಾಮ್. ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಈ ಸಂಚಿಕೆಯಲ್ಲಿ ನಿಮಗೊಂದು ಅಚ್ಚರಿ ಹಾಗೂ ಅದ್ಭುತ ಹಾಗೂ ಪವಾಡವೆನಿಸುವ ಸ್ಥಳವೊಂದನ್ನು ಪರಿಚಯಿಸುತ್ತಿದ್ದೇನೆ. ಈ ತಪೋವನದಲ್ಲಿ ಋಷಿಮುನಿಗಳು ಯೋಗ, ಯಾಗ ಯಜ್ಞಾದಿ ಹವನ, ತಪಸ್ಸು ಮಾಡಿದ ಪ್ರತಿಫಲದಿಂದ ಈ ಜಾಗವು ಸಂಕಲ್ಪ ಸಿದ್ಧಿ ಭೂಮಿಯಾಗಿ ಪರಿವರ್ತನೆಯಾಗಿದೆ. ನಾವು ನೀವೆಲ್ಲರೂ ಕೇಳಿದ್ದೇವೆ ಆಂಧ್ರದ ಪುಟ್ಟಪರ್ತಿಯ ಶ್ರೀ ಸತ್ಯಸಾಯಿ ಬಾಬಾ. ಶ್ರೀ ಸತ್ಯಸಾಯಿ ಬಾಬಾರವರ ತತ್ವ ಸಿದ್ಧಾಂತವನ್ನು ಮತ್ತು ನಿಸ್ವಾರ್ಥ ಸೇವೆಯನ್ನು ವಿಶ್ವದೆಲ್ಲೆಡೆ ಪ್ರಸರಿಸುತ್ತಾ ಜಗದ್ಗುರು ಶ್ರೀ ಮಧುಸೂದನ್ ಸಾಯಿಯವರು ನಡೆಸಿಕೊಂಡು ಬರುತ್ತಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಪೋಷಕ ವರ್ಗದವರಿಗೆ ವರ್ಷದಲ್ಲಿ ಹದಿನೈದು ದಿನಗಳ ಕಾಲ ಸೇವೆ ಸಲ್ಲಿಸುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಗುಂಪಿಗೆ ಸೇವಾದಳವೆಂದು ಹೆಸರಿಡಲಾಗಿದೆ. ಹಾಗಾದರೆ ಬನ್ನಿ ನೋಡೋಣ.
साईश्वराय विद्महे सत्यदेवाय धीमहि तन्नः सर्वः प्रचोदयात्।
ನಿಸ್ವಾರ್ಥ ಸೇವೆಯ ಅನುಭವ ಹಂಚಿಕೆ.
ಈ ಕಾಲದಲ್ಲಿ ಸತ್ಯಸಾಯಿ ಸಂಸ್ಥೆ ಜಗತ್ತಿನ ಎಂಟನೇ ಅದ್ಭುತ ಅಂದರೆ ತಪ್ಪಾಗಕ್ಕಾಗಲ್ಲ. ಯಾಕೆಂದರೆ ನಾನು ಮೊದಲು ನನ್ನನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ಹೆಸರು ನರಸಿಂಹೇಗೌಡ ಅಂತ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಮೇಲ್ಕೋಟೆ ಪಕ್ಕ ಕರಡಿಯ ಗ್ರಾಮ ಅಂತ ಬರುತ್ತೆ. ನಾನು ಮೂಲತಃ ವ್ಯವಸಾಯಗಾರ. ಈ ಈ ಸದ್ಗುರುಗಳು ಪೋಷಕರಿಗೆ ಈ ಒಂದು ವ್ಯವಸ್ಥೆ ತಿಳಿಲಿ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಕ್ಕಂಥ ಖರ್ಚಿಗೆ ನಮ್ಮ ಸೇವೆ ಏನು ಬೇಕಿಲ್ಲ. ಈ ಸಂಸ್ಥೆಯ ಉಪಯೋಗಗಳನ್ನ ಅಥವಾ ಈ ಸಂಸ್ಥೆ ಹೇಗೆ ನಡೀತಾ ಇದೆ, ಈ ಸಂಸ್ಥೆಯ ಅನುಕೂಲಗಳು ಏನು, ಈ ಉದ್ದೇಶಗಳು ಏನು ಅಂತಕ್ಕಂಥದ್ದನ್ನು ತಿಳಿಸೋದಕ್ಕೋಸ್ಕರ ನಮಗೆ ಸೇವೆ ಅಂತ ಕರೀತಾರೆ.
ದೇಹದ್ವೇಷಗಳನ್ನ
ನನ್ನ ಮಗಳು ಮೂರು ವರ್ಷ ಆದ್ರೂ ನಾನು ಇಲ್ಲಿಗೆ ಬರೋಕ್ಕಾಗಿರಲಿಲ್ಲ. ಕಾರಣ ನಾನೊಬ್ಬ ವ್ಯವಸಾಯಗಾರ, ನನ್ನ ಹೆಂಡತಿ ಮಾಡ್ತಾಯಿದ್ರು. ಬಟ್ ಆದರೆ ಈ ಸರಿ ಒಂದು ಅವಕಾಶ ಬರಲೇಬೇಕು ಅಂತ ಒಂದು ಅವಕಾಶ ಸಿಕ್ತು, ಬಂದೆ. ನಾನು ಎಲ್ಲೇ ಹೋದ್ರೂ, ಬೆಂಗಳೂರು, ಮೈಸೂರು ಎಲ್ಲಾದ್ರೂ ಹೋದರೆ ಒಂದು ದಿನದಲ್ಲಿ ವಾಪಸ್ ಬರಬೇಕಿತ್ತು. ಅಂಥದ್ರಲ್ಲಿ ಇವತ್ತು ಎರಡು ಮೂರು ದಿನ ಆಯಿತು, ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನನಗೆ ಅನ್ನಿಸ್ತಾ ಇದೆ ನಾನು ನಮ್ಮೂರಲ್ಲೇ ಇದ್ದೀನಿ ಅನ್ನಿಸ್ತಾ ಇದೆ, ನಾನು ಅಥವಾ ನಮ್ಮೂರು ಜ್ಞಾಪಕ ಬರ್ತಾಯಿಲ್ಲ ಅಂತಹ ಒಂದು ನನಗೆ ವಾತಾವರಣ ಇದೆ ಇಲ್ಲಿ ಸೃಷ್ಟಿಯಾಗಿದೆ ಅಲ್ಲ ಇದೆ.
ವಾತಾವರಣ ಸೃಷ್ಟಿಯಾಗಿದೆ. ಹ್ಞೂ ಹ್ಞೂ
ಯಾಕೆಂದರೆ ನನಗೆ ಇಲ್ಲಿ ರಾಮದಾಸ್ ಅಂತಕ್ಕಂಥವ್ರು ಒಂದು ಮೀಟಿಂಗ್ನಲ್ಲಿ ಹೇಳ್ತಾಯಿದ್ರು, ಈ ಮುದ್ದೇನಹಳ್ಳಿ ಇದೆಯಲ್ಲ, ಮುದ್ದೇನಹಳ್ಳಿ ಮುದ್ದೇನಹಳ್ಳಿ ಅಲ್ಲ ಇದು,
ಸಂಕಲ್ಪ,
ಒಂದು ಪುಣ್ಯಭೂಮಿ, ಯಜ್ಞಭೂಮಿ, ತಪೋಭೂಮಿ ಮತ್ತು ಸಂಕಲ್ಪ ಭೂಮಿ ಅಂತ ಭವಿಷ್ಯ ಆಸಕ್ತಿ ಇರ್ಬೇಕನ್ಸುತ್ತೆ. ನಾನು ಎಲ್ಲ ಈ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ಹೇಳೋವಂಥದ್ದು ಅಂದರೆ, ಅಂತಹ ಒಂದು ಸಂಕಲ್ಪನ ಇಲ್ಲಿ ಬಂದು ಮಾಡಿಕೊಂಡ್ರೆ ನಿಮಗೂ ಆಗ್ಬೋದೇನೋ. ಈಗ ಇಲ್ಲಿ ಈ ಮುದ್ದೇನಹಳ್ಳಿಯಲ್ಲಿ ಸತ್ಯಸಾಯಿ ಬಾಬಾ ಅವರ ನೂರನೇ ಒಂದು ವರ್ಧಂತಿ ಇದೆ. ಅದಕ್ಕೆ ಎಲ್ಲರ ಸಹಕಾರನ ಕೇಳಿದ್ದಾರೆ, ಸೇವೆಯನ್ನು ಕೇಳಿದ್ದಾರೆ. ದಯಮಾಡಿ ತಮ್ಮೆಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಅದು ನಿಮ್ಮ ಪುಣ್ಯ. ನಾವು ಹೂವಿನ ಜೊತೆಯಲ್ಲಿ ನಾರು ಸ್ವರ್ಗ ಸೇರ್ತು ಅಂತಾರಲ್ಲ, ಅಥವಾ ದೇವ್ರ ಪಾದ ಸೇರ್ತು ಅಂತಾರಲ್ಲ, ಹಾಗೆ ಅಂತಹ ಒಂದು ಅವಕಾಶ ಬಂದಿದೆ.
ಕರೆಕ್ಟ್.
ಸಾಧ್ಯ ಆದರೆ ದಯಮಾಡಿ ಇದರಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡಿ ನೋಡಿ. ಈ ಬುದ್ದೇನಹಳ್ಳಿಲಿ ಈ ಒಂದು ಸತ್ಯಸಾಯಿ ಸಂಸ್ಥೆಯಲ್ಲಿ ಸೇವೆನ ಮಾಡಿದ್ರೆ ನಿಜವಾಗ್ಲೂ ಅದು ರೋಮಾಂಚನ.
ವಾತಾವರಣ.
ಅದನ್ನು ಹೇಳಿದ್ರೆ ಆಗಲ್ಲ, ರೋಮಾಂಚನನ ಅನುಭವಿಸ್ಬೇಕು.
ಗಣೇಶ ಜಯ ಗಣೇಶ ಜಯ ಗಣೇಶ ದೇವಾ.
ಜಯ ಗಣೇಶ್ ಜಯ ಗಣೇಶ್ ಜಯ ಗಣೇಶ ದೇವಾ.
ಜಯ ಗಣೇಶ್ ಜಯ ಗಣೇಶ್ ಜಯ ಗಣೇಶ ದೇವಾ.
ಶ್ರೀ ಗಣೇಶ ಶ್ರೀ ಗಣೇಶ ಶ್ರೀ.
ಮೇಡಮ್ ನಮಸ್ಕಾರ.
ಸರ್ ನಮಸ್ತೆ.
ತಾವು ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ಸರ್ ಕೊಳ್ಳೇಗಾಲ ಪ್ರಾಪರ್. ಸೊ ಈಗ ಮೈಸೂರಲ್ಲಿದ್ದೀವಿ ಜಸ್ಟ್.
ಹ್ಞೂ ಹ್ಞೂ ಈಗ ಮೈಸೂರಲ್ಲಿದ್ದೀರಾ.
ಹಾಂ,
ಈಗ ಈಗ ಮೂರು ವರ್ಷದಿಂದ ಇಲ್ಲಿ ಪೋಷಕರಿಗೆ ಅಂತ ಒಂದು ಅವಕಾಶ ಕೊಟ್ಟಿದ್ದಾರೆ ಸೇವೆ ಮಾಡಲಿಕ್ಕೆ.
ಹೌದು ಹೌದು
ನೀವು ಸೇವೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ಈಗ ನಾನು ಥರ್ಡ್ ಟೈಮ್ ಬರ್ತಾ ಇರೋದು.
ಥರ್ಡ್ ಟೈಮ್ ಬರ್ತಿದ್ದೀರಾ.
ಹಾಂ,
ಥರ್ಡ್ ಟೈಮಿಗೆ ನಿಮಗೆ ನಿಮ್ಮಲ್ಲಿ ಏನು ಬದಲಾವಣೆ ಆಗಿದೆ, ಏನಂತ ಅರ್ಥ ಮಾಡ್ಕೊಂಡ್ರಿ? ಸೇವೆ ಅಂತಂದ್ರೆ ಏನಂತ ಅರ್ಥ ಮಾಡ್ಕೊಂಡಿದ್ದೀರಾ?
ಅಂದ್ರೆ ಅಂದ್ರೆ ನಮ್ಗೆ ಈ ತರ ಮಾಮೂಲಿ ನಾವು ಹೌಸ್ ವೈಫ್ ಆಗಿರೋದ್ರಿಂದ ನಮಗ್ ಸೇವೆ ಅಂದ್ರೆ ಯಾವ ತರ ಇರುತ್ತೆ ಅನ್ನೋದೇ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ ನೋಡ್ತಿರಲ್ಲ. ಹ್ಞೂ ಹ್ಞೂ ಹ್ಞೂ
ಆ ಹಂಗಾಗಿ ಇಲ್ಲಿ ಬಂದ ಮೇಲೆ ಒಂದೊಂದ್ ಟೈಮಲ್ಲೂ ಒಂದೊಂದು ಅನುಭವ ಆಗ್ತಾ ಇದೆ.
ಆಯ್ತು.
ಆ
ಆ ಅನುಭವ ಯಾವ ಥರ ಇರ್ಬೋದು?
ಯಾವ ತರ ಅಂದ್ರೆ ಪೇಷಂಟ್ಸ್ ಅಂದ್ರೆ ನಾನಾ ತರ ನೋಡ್ತೀವಿ, ಅವರ ಕಷ್ಟ ಸುಖ ಏನು ಅನ್ನೋದು ನಮಗೂ ಅರ್ಥ ಆಗುತ್ತೆ.
ಹ್ಞೂ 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 ಹ್ಞೂ
ಅವರಲ್ಲಿ ಏನು ಅವ್ರ ಅವ್ರಿಗೆ ನಾವು ಯಾವ ತರ ರಿಯಾಕ್ಟ್ ಮಾಡ್ಬೇಕು ಅನ್ನೋದು ನಮ್ಮಲ್ಲೂ ಒಂಥರ ಅರಿವಾಗುತ್ತೆ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ತುಂಬಾ ಬದಲಾವಣೆಗಳನ್ನ ಕಂಡಿದ್ದೀವಿ.
ಅಂದರೆ ಪೋಷಕರು ಬರ್ತಾನೆ ಇರ್ತಾರೆ ಇಲ್ಲಿಗೆ ಸೇವೆ ಮಾಡಲಿಕ್ಕೆ.
ಹಾ, ಹೌದು.
ಅವ್ರಿಗೆ ನೀವು ಕೊಡುವಂಥ ಒಂದು ಸಂದೇಶ ಆಗಿರ್ಬೋದು, ಕಿವಿ ಮಾತಾಗಿರ್ಬೋದು, ಹೇಳ್ಬೋದಾ?
ಅವರಿಗೆ ಅಂದ್ರೆ ಅದೇ ಸರ್, ಒಟ್ಟಲ್ಲಿ ನಮ್ಗೆ ಈ ಅವಕಾಶ ಸಿಗದೆ ತುಂಬಾ ಒಂದು ಅದೃಷ್ಟ ಅಂತ ಹೇಳ್ತೀವಿ.
ಅದೃಷ್ಟ, ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ಬೋದು.
ಆ ಪುಣ್ಯ ಅಂತ. ಸೊ ಅವ್ರು ಹೇಳಿದ್ರಲ್ಲ, ಇದೊಂದು ತಪೋಭೂಮಿ.
ಹ್ಞೂ ತಪೋಭೂಮಿ, ಸಂಕಲ್ಪ ಭೂಮಿ.
ಆ ಆಮೇಲೆ ನನ್ಗೆ ಅನ್ಸಿದ ಪ್ರಕಾರ ಇಲ್ಲಿ ಬಂದ್ರೆ ನಮ್ಗೆ ಯಾವುದೇ ಬೇರೆ ರೀತಿಯ ಡಿಸ್ಟ್ರಾಕ್ಷನ್ಸ್ ಆಗ್ಲಿ ಇನ್ನೊಂದು ಏನೂ ಇರಲ್ಲ ಸರ್.
ಹ್ಞೂ ಹ್ಞೂ ಇರೋದಿಲ್ಲ.
ಒಂದು ಹೆಲ್ತ್ ಅಲ್ಲಾಗ್ಲಿ, ಇವಾಗ ನಾವು ಔಟ್ಸೈಡ್ ಮನೇಲಿದ್ರೆ ಅವಾಗ ಇವಾಗ ಸಣ್ಣ ಪುಟ್ಟದ್ ಏನೋ ಒಂದು ಕಾಣ್ತಾ ಇರ್ತೀವಿ.
ಹಾಂ ಹಾಂ ಹ್ಞೂ
ಬಟ್ ಇಲ್ಲಿ ಬಂದಾಗ ಏನೂ ಇರಲ್ಲ, ಅದು ಒಂಥರ ನಿರ್ಮಲವಾಗಿರುತ್ತೆ ಎಲ್ಲಾನು.
ಹ್ಞೂ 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 ಮಾ ನಿರ್ಮಲ ಮನಸ್ಸಿರುತ್ತೆ.
ಆ ಹಂಗಾಗಿ ಸೊ ಇಲ್ಲಿ ಒಂಥರ ಒಳ್ಳೆ ಇದಿದೆ, ಅವಕಾಶ ಸಿಕ್ಕಿದ್ರೆ ಖಂಡಿತ ಬಂದ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ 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 ಓಕೆ.
ಶಿವಾಯ ಶಿವಾಯ ನಮೋ ಓಂ ನಮಃ ಶಿವಾಯ ಶಿವಾಯ ನಮೋ. ಓಂ ನಮಃ ಶಿವಾಯ ಶಿವಾಯ ನಮೋ ಓಂ ನಮಃ ಶಿವಾಯ ಶಿವಾಯ ನಮೋ. ಶಿವ ಶಿವ ಹರ ಹರ ಹರಾಯ ನಮೋ ಹರ ಹರ ಶಿವ ಶಿವ ಶಿವಾಯ ನಮಃ. ಶಿವ ಶಿವ ಹರ ಹರ ಹರಾಯ ನಮೋ ಹರ ಹರ ಶಿವ ಶಿವ ಶಿವಾಯ ನಮೋ.
ನಮಸ್ಕಾರ ರೀ ಅಪ್ಪ.
ನಮಸ್ಕಾರ ರೀ ಸರ್.
ತಮ್ದು ಯಾವ ಊರು ರೀ?
ನಮ್ಮದು ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು.
ಹಾಂ ಹಾಂ ಹಾಂ. ಈಗ ನೆಕ್ಸ್ಟ್ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ನೀವು ಸೇವೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಸ್ವಾಮಿ ಅಲ್ವಾ?
ಹೌದು.
ಆ ಅವಕ್ ಈ ಒಂದು ಅವಕಾಶನ ನೀವು ಹೆಂಗ್ ಉಪಯೋಗಿಸ್ಕೊಂತಾ ಇದ್ದೀರಾ? ಓಕೆ, ಈಗ ನೀವು ಇಲ್ಲಿ ಸೇವೆ ಸೇವೆಗೆ ಬಂದಿದ್ದೀರಲ್ಲ, ಆಸ್ಪತ್ರೆ ಸೇವೆಗೆ ಬಂದಿದ್ದೀರಾ, ಆ, ಇಲ್ಲಿ ಏನೇನು ನಿಮಗೆ ಕಲ್ತ್ಕೊಂಡ್ರಿ?
ಸೇವೆಗೆ ಬಂದ್ವಿ, ಹ್ಞೂ ರೀ. ಹೌದು. ಎಂಟು ದಿನ ಸೇವೆ ಮಾಡ್ಲಕ್ಕ, ಭಾನುವಾರ ಟು ಭಾನುವಾರ ಸೇವೆ ಸೇವಕ್ ಮಾಡಕ್ಕೆ ನಾವು ಎಂಟು ದಿನ ಇಲ್ಲಿ ಅದೇ ಅನ್ನಂಗೆ ಇಲ್ಲ, ಇರಲಿಲ್ಲ, ಗೊತ್ತಾಗಿಲ್ಲ.
ಹ್ಮ್ ಹ್ಮ್ ಸೇವೆ ಮಾಡಕ್ ಬಂದಿದ್ದೀರಾ. ಹ್ಮ್ ಹ್ಮ್ ಇರ್ಲಿಲ್ಲ. ಹ್ಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ.
ಇಲ್ಲಿ ತಂಬಾಕು ಗುಟ್ಕಾ
ಹ್ಮ್ ಹ್ಮ್ ಅದು ಹಾಕಂಗಿಲ್ಲ.
ಅದು ಏನೂ ಹಾಕಂಗಿಲ್ಲ.
ಹ್ಮ್ ಹ್ಮ್ ಹಾ, ಬಹಳ ಇಂಪಾರ್ಟೆಂಟ್ ಅದೇನೆ.
ಡಿಸಿಪ್ಲಿನ್ ಭಾಳ ಇಂಪಾರ್ಟೆಂಟ್ ಇದ್ದಿದ್ದೆ ಡಿಸಿಪ್ಲಿನ್.
ಹ್ಮ್ ಹ್ಮ್ ಹ್ಮ್
ಯಾವ ಥರ ನಾವು ಎಲ್ಲರೂ ಹೊಂದಾಣಿಕೆಯಾಗಿ ಅಣ್ತಮ್ಮರಂಗ ಎಲ್ಲ ಪೇರೆಂಟ್ಸ್ಗಳು ಬಂದಿರ್ತಾರೆ, ಅವ್ರವರು ಥರ ಚಂದಾಗಿ ನೀಟಾಗಿ ಇದ್ದಿದ್ದು.
ಹ್ಮ್ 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 ಹ್ಮ್
ಒಂದು ರೂಮ್ನಾಗ ನಾಲ್ಕು ಮಂದಿ ಇರ್ತೀವಿ, ಅಣ್ತಮ್ಮರಂಗೆ ಇರ್ತೀವಿ.
ಹ್ಮ್ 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 ನೀವು ಇಲ್ಲಿ ಏನ್ ಏನ್ ಸೇವೆ ಮಾಡಿದ್ರಿ ನೀವು ಇಲ್ಲಿ?
ನಾವು ಆಂಬುಲೆನ್ಸ್ ಓಡಿಸಿವಿ.
ಆಂಬ್ಯುಲೆನ್ಸ್ ಓಡಿಸಿದ್ರಿ?
ಹಾಂ, ಡ್ರೈವಿಂಗ್ ಬರ್ತದೆ.
ಓ, ಡ್ರೈವಿಂಗ್ ಎಲ್ಲ ಬರುತ್ತೆ. ಹಾ ಹಾ ಹ್ಮ್ ಹ್ಮ್ ಮುಗಿಸ್ತೀವಿ.
ಮತ್ತೆ ಎಂಟು ದಿನ ಸೇವೆಯನ್ನು ಮುಗಿಸ್ತೀವಿ.
ಓಕೆ, ನಮಸ್ಕಾರ. ನಿಮ್ಮೆಲ್ಲ ಒಂದು ಅನುಭವಕ್ಕೆ ಹಂಚ್ಕೊಂಡಿದ್ದೀರಾ. ನನ್ನ ಯೂಟ್ಯೂಬ್ ಚಾನಲ್ನಿಂದ ನಮಸ್ಕಾರ ಹೇಳ್ತೀನಿ.
Sairam.
Thank you. Sairam Sairam. Okay, Sairam.
Sairam sir.
ಆ, ತಮ್ಮ ಹೆಸರು?
Hemavathi sir.
ಹೇಮಾವತಿನ. ಯಾವ ಊರು?
ನಮ್ಮದು ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್.
ಎರಡು ವರ್ಷದಿಂದ ಆ, ಸೇವೆ ಮಾಡಕ್ ಬರ್ತಾ ಇದ್ರಲ್ಲ, ಅದು ನಿಮ್ಮ ಅನುಭವ ಏನು?
ಹಾಂ ಸರ್.
ಹ್ಮ್. ಏನ್ ಅರ್ಥ ಆಯ್ತು ಈ ಸೇವೆ ಮಾಡೋದ್ರಿಂದ?
ಹ್ಞೂ
ಆ, ಏನ್ ಅರ್ಥ ಆಯ್ತು ನಿಮ್ಗೆ?
ಫ ಇಲ್ಲಿ ಬಂದಾದ್ಮೇಲೆ ಟೈಮಿಂಗ್ ಯಾವ ಥರ, ಮತ್ತು ದೇವ್ರ ಭಕ್ತಿ.
ಹ್ಮ್ ಹ್ಮ್
ನೆಕ್ಸ್ಟು ನಾವು ಬೆಳಗ್ಗೆ ನಮ್ಮ ಮನೆಗಿದ್ರೆ ಎಂಟಾಗುತ್ತೋ ಏಳಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಬಂದಮೇಲೆ ಆ ಟೈಮ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಎಚ್ಚರ ಆಗೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಎದ್ಬಿಟ್ಟು ಸ್ವಾಮಿಗಳಿಗೆ ನಮಸ್ಕಾರ ಹಾಕೊಂಡು ಭಜನೆ ಮಾಡೋದು, ಇದು ಫಸ್ಟು ಇಲ್ಲಿ ಕಲ್ಸ್ಕೊಟ್ಟಿರೋ ಅಭ್ಯಾಸ.
ಹ್ಮ್ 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 ಹ್ಮ್
ನೆಕ್ಸ್ಟು ಫುಡ್ಡು, ಟೈಮ್ ಕರೆಕ್ಟಾಗಿ ಫುಡ್ ಕೊಡ್ತಾರೆ. ತುಂಬಾ ಚೆನ್ನಾಗಿ ವಿಚಾರಿಸ್ತಾರೆ. ನಮ್ಮ ಮನೆಗಳು ಕೂಡ ಈ ತರ ವಿಚಾರಿಸಲ್ಲ.
ಹ್ಮ್ ಉಳ್ಕೊಳಕ್ಕೆಲ್ಲ ಜಾಗ ಚೆನ್ನಾಗಿ
ತುಂಬಾ ಚೆನ್ನಾಗ್ ಆ ಮನೆಗಳಲ್ಲಿ ಕೂಡ ಕೊಡಲ್ಲ ಸರ್, ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿ ನೋಡ್ಕೊಂತಾರೆ.
ಆ ನೀರಿಂದು, ಊಟದ್ದು, ಆ ಎಲ್ಲಾನು ಚೆನ್ನಾಗಿ, ಪ್ರತಿಯೊಂದು ತುಂಬಾ ಚೆನ್ನಾಗಿದೆ, ತುಂಬಾ ಕೇರ್ ಮಾಡ್ತಾರೆ ಕೂಡ.
ಹ್ಮ್ ಹ್ಮ್ ಪ್ರತಿಯೊಂದು ವಿಚಾರದಲ್ಲೂ ತುಂಬಾ ಚೆನ್ನಾಗಿ ತುಂಬಾ ಕೇರ್ ಮಾಡ್ತಾರೆ.
ಹ್ಮ್.
ಓಕೆ, ಸೊ ಈ ಈ ವಿಚಾರ ಎಲ್ಲ ನಿಮಗೆ ತುಂಬಾ ಇಷ್ಟ ಆಯ್ತಾ?
ತುಂಬಾನೇ ಇಷ್ಟ ಆಯ್ತು.
ಓಕೆ.
ನಾವು ಸಡ ಮೊನ್ನೆ ನಮ್ಗೆ ಊರಲ್ಲಿ ಕೆಲ್ಸ ಇತ್ತು, ಸ ಇಲ್ಲಿಗ್ ಬರ್ಬೇಕಂತ ಅನ್ಕೊಂಡೇ ಇರ್ಲಿಲ್ಲ. ನಾನು ಒಂದ್ ವೀಕು ನಾವ್ ಲಾಸ್ಟ್ ಇಯರ್ ಬಂದಾಗ ಒಂದು ಒಂದ್ ತಿಂಗಳು ಮುಂಚೆನೆ ನಾವು ಬುಕ್ ಮಾಡ್ಸಿದ್ವಿ, ರಿಜಿಸ್ಟರ್ ಮಾಡ್ಸಿದ್ವಿ. ಮೊನ್ನೆ ಅದ್ ಮೊನ್ನೆ ಏನಾಯ್ತು, ಲಾಸ್ಟ್ ವೀಕ್ ಬಂದಾಗ ಆ ಎರಡ್ ದಿವ್ಸ ಅಷ್ಟೇ ಟೈಮ್ ಇದ್ದಿದ್ದು.
ಹ್ಮ್ ಹ್ಮ್
ಸಡನ್ ಆಗಿ ಹೋಗ್ಬಿಡ್ಬೇಕು, ಸೊ ಸೇವೆಗ್ ಹೋಗ್ಬಿಡೋಣ ಅಂತ ಹಂಗೆ ಮೈಂಡ್ ಬಂತು.
ಹ್ಮ್ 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 ಹ್ಮ್
ಇವ್ರುನು ಡೌಟ್ ಆಗಿದ್ರು, ನಮ್ಮ ಮನೆಯವರು ಡೌಟ್ ಆಗಿದ್ರು, ಆ ಇಲ್ಲ ಬರ್ತೀನೋ ಇಲ್ವೋ, ಹ್ಮ್ ರಿಜಿಸ್ಟರ್ ಮಾಡ್ಸು, ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಬೇಕಂದ್ರೆ ಬರ್ಬೋದು, ಇಲ್ಲ ಅಂದ್ರೆ ನಾನ್ ಬರಕ್ ಆಗಲ್ವೇನೋ. ಆದ್ರೆ ನಾನ್ ಬರೋದು ಪಕ್ಕ ಗ್ಯಾರಂಟಿ ಇತ್ತು.
ಹ್ಮ್ ಹ್ಮ್
ಅವ್ರು ಅದ್ ಏನ್ ಕೆಲ್ಸ ಅದ್ರಲ್ಲಿ ಏನ್ ಗೊತ್ತಾಗ್ಲಿಲ್ಲ, ಹಂಗೇನೆ ಇಬ್ರು ಬಂದ್ಬಿಟ್ವಿ ಸರ್ ನಾವು.
ಹ್ಮ್ ನೋಡಿ, ಅದೇನೆ ದೈವಶಕ್ತಿ.
ಆ ಅದು ಅದು ಹೌದು ಸರ್, ಅದು ಅದ್ ಹೆಂಗೋ ಗೊತ್ತಿಲ್ಲ, ಎಲ್ಲ ಕೆಲ್ಸ ಇದೆ, ಜಾಸ್ತಿ ಕೆಲ್ಸ ಇದೆ, ಅದೆಲ್ಲಾನು ಸ್ಟಾಪ್ ಮಾಡ್ಕೊಂಡು ಇಲ್ಲಿಗ್ ಬಂದಿರೋದ್ ನಾವು.
ಹ್ಮ್ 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 ಅದ್ ಸಾಧ್ಯ?
ಅದ್ ಆ ದೇವ್ರಿಗೆ ಅಷ್ಟೇ.
ದೇವರ ಆ ಬ್ಲೆಸ್ಸಿಂಗ್ ಇದೆಯಲ್ಲ, ಅದರಿಂದ ಎಲ್ಲ ಸಾಧ್ಯ ಇದೆ ಅಂತವ್ರು ಈ ಸಂಸ್ಥೆಗೆ ಭದ್ರಾಗಿ ಎಲ್ಲ ಬಂದು ಸೇವೆ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ.
ಹೌದು ಸರ್, ಅಷ್ಟೇ. ಹ್ಮ್. ನಮ್ಗೂ ದೇವ್ರು ಇನ್ನೂ ಆ, ಎಲ್ಲಾ ಪ್ರಾಬ್ಲಮ್ಸ್ನು ಇದ್ ಮಾಡ್ಬಿಟ್ರೆ ನಾವು ಇಲ್ಲಿಗೆ ಬಂದ್ಬಿಡ್ಬೇಕು ಅಂತಾನೆ ನಮ್ ಮೈಂಡ್ ಅಲ್ಲಿ ಇದೆ ಸರ್.
ಒಳ್ಳೆ ಒಳ್ಳೆ ಪ್ಲಾನ್ ಮಾಡಿದ್ದೀರಾ. ಹ್ಮ್ ತುಂಬಾ ಖುಷಿ.
ಹೌದು. ದೇ ದೇವ್ರು ನಮ್ ಮೇಲೆ ಏನಾದ್ರು ಸ್ವಲ್ಪ ಕನಿಕರ ತೋರ್ಸಿದ್ರೆ ಫ್ಯೂಚರ್ ಅಲ್ಲಿ ಏನಾದ್ರು ಇದ್ರು ನಾವು ಅವ್ರ ಸೇವೆಯಲ್ಲೇನೆ ಇದ್ಬಿಡೋಣ ಅನ್ನೋ ಇದೂನು ಐತೆ ನಮ್ಗೆ.
ಹ್ಮ್ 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 ಹಾ, ಆ ಆ ಭಾವನೆ ಏನ್ ಬರ್ತಾ ಇದೆ.
ಹಾ.
ಒಳ್ಳೇದಾಗ್ಲಿ ನಿಮ್ಮ. ಓಂ ಶ್ರೀ ಸಾಯಿರಾಮ್. ನನ್ನ ಹೆಸರು ರಮೇಶ್, ನಾನು ಹಲಗೂರಿಂದ ಬಂದಿದ್ದೇನೆ. ಆ, ತಂದೆ ತಾಯಿಗಳಿಗೂ ಸಹ ಒಂದು ಅವಕಾಶನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಆ, ಪ್ರತಿ ವರ್ಷ ಹದಿನೈದು ದಿವಸ ನಮ್ಮ ಬಿಡುವಿನ ವೇಳೆಯನ್ನ ನಾವು ಮಾಡಿಕೊಂಡು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ಎರಡು ಕಡೆ ನಾವು ಸೇವೆ ಮಾಡಬೇಕು. ಒಂದು ಮಗು ಎಲ್ಲಿ ಶಾಲೆ ಓದ್ತಾ ಇದ್ದಾನೆ ಆ ಜಾಗದಲ್ಲಿ ಒಂದು ಹೈ ಒಂದು ವಾರ ಸೇವೆ, ಇನ್ನೊಂದು ವಾರ ಮುದ್ದೇನಹಳ್ಳಿ ಆ, ಶ್ರೀ ಶ್ರೀ ಸತ್ಯಸಾಯಿ ಗ್ರಾಮ ಅಂತ ಒಂದು ಇದೆ, ಆ, ಅಲ್ಲಿ ಹಾಸ್ಪಿಟಲ್ ಇದೆ. ಸೊ ಸುಮ್ಮ ತುಂಬ ಹೈ ಫೆಸಿಲಿಟೀಸ್ ಇರುವಂಥ ಆಸ್ಪತ್ರೆ ಅದು. ಅಲ್ಲಿ ಒಂದು ವಾರ ನಮಗೆ ಸೇವೆಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಭಾಗ್ಯ. ಯಾಕೆ ಅಂತಂದ್ರೆ ಮಗು ಒಂದು ಕಡೆ ಆ, ಶಿಸ್ತಿಂದ ಕಲಿತಾ ಇದ್ದಾರೆ, ಅವ್ರ ಪೇರೆಂಟ್ಸು ಸಹ ಈ ಶಿಸ್ತಿಂದ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇಲ್ಲಿ ಆ, ಇಟ್ಕೊಂಡಿದ್ದಾರೆ. ಸೊ ಇವರು ನಡೀತಾ ಇರೋಂಥ ಥಾಟ್ಸ್ ಇದೆಯಲ್ಲ, ಅದಕ್ಕೆ ಹ್ಯಾಂಡ್ಸ್ ಅಪ್, ನಮಸ್ಕಾರ ಹೇಳ್ತೀನಿ. ಸೊ ಪೇರೆಂಟ್ಸು ಸಹ ತುಂಬಷ್ಟು ನಾನು ನಾನು ಬದಲಾವಣೆ ಆಗಿದ್ದೀನಿ. ಆ, ಯಾವ ರೀತಿ ಅಂತಂದ್ರೆ, ಒಂದು ಟೈಮ್ ಪಾಲನೆ ಆಗಿರ್ಬೋದು, ಆ, ಮತ್ತೆ ಕೆಲಸಗಳಲ್ಲಿ ಯಾವ ರೀತಿ ಒಂದು ಪ್ಲ್ಯಾನ್ ಮಾಡಿ ಮಾಡಬೇಕು. ಮತ್ತು ಪ್ರತಿಯೊಂದಲ್ಲೂ ನಾನು ಬದಲಾವಣೆಯನ್ನು ನನ್ನಲ್ಲಿ ನಾನು ಕಂಡುಕೊಂಡಿದ್ದೀನಿ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮತ್ತೊಮ್ಮೆ ನಮಸ್ಕಾರನೂ ಸಹ ಹೇಳ್ತೀನಿ. ಸೊ ಇಲ್ಲಿ ಪೇರೆಂಟ್ಸು ನಾವು ಇಲ್ಲಿಗೆ ಬಂದಾಗ, ಸೇವೆಗೆ ಬಂದಾಗ ಸಾಕಷ್ಟು ನೀತಿ ನಿಯಮಗಳು ಖಂಡಿತ ಇದೆ. ಯಾಕೆ ಅಂತಂದರೆ ಸಾವಿರಾರು ಜನ ನನ್ನ ನಮ್ಮ ಥರ ಸೇವೆ ಮಾಡಲಿಕ್ಕೆ ಬರ್ತಾರೆ. ಆ ಸೇವೆ ಮಾಡಲಿಕ್ಕೆ ನಾವು ಸಹಕಾರ ಮಾಡಬೇಕು. ಇಲ್ಲಿ ನಿಸ್ವಾರ್ಥ ಸೇವೆ ನಡೀತಾ ಇದೆ. ಆ ನಿಸ್ವಾರ್ಥ ಸೇವೆಗೆ ನಮ್ಮ ನಿಸ್ವಾ ನಿಸ್ವಾರ್ಥ ಸೇವೆ ಅಲ್ಲಿ ಸೇರಿಸ್ಬೇಕು. ಹಾಗಾಗಿ ಹಾಗಾದಾಗ ಮಾತ್ರ ಈ ಈ ಭಾಳ ಸತ್ಯಸಾಯಿ ಇನ್ಸ್ಟಿಟ್ಯೂಷನು ಹೆಮ್ಮರವಾಗಿ ಬೆಳೆಯುತ್ತೆ. ಅದ್ರ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆನೂ ಸಹ ಇದೆ. ಹಾಗಾಗಿ ಪೋಷಕರು ನಾವು ಕ್ರಮಬದ್ಧವಾದಂಥ ನಿಯಮಗಳನ್ನು ಪಾಲಿಸಿದಾಗ ಸೊ ನಮಗೇನು ಸಿಗುತ್ತೋ ಆ ಆ ಸಣ್ಣ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಮಾಡಿ ನಮ್ಮ ಜನರಿಗೆ ಸೇವೆಯನ್ನು ಕೊಡೋದ್ರಲ್ಲಿ ಕಷ್ಟ ಏನಿಲ್ಲ. ಮತ್ತು ನಂದು ಇನ್ನೊಂದು ಪ್ರಾರ್ಥನೆ ಏನಪ್ಪ ಅಂತಂದರೆ, ಪೋಷಕರಲ್ಲಿ ನಮ್ಮ ಸೇವೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನ ಅರ್ಧ ಅರ್ಥ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಫಸ್ಟ್ ನಾವು ಜಾಯಿನ್ ಆದಾಗ ಇಲ್ಲಿ ರಿಜಿಸ್ಟ್ರೇಷನ್ ಆಗ್ತೀವಲ್ಲ, ನಮಗೆ ರೂಮ್ಗಳನ್ನ ಕೊಡ್ತಾರೆ, ಓಕೆನಾ? ಆ ರೂಮ್ಗಳು ಯಾವ ರೀತಿ ನಾವು ಇಟ್ಕೋಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಬರಬೇಕು, ನಂಬರ್ ಒನ್. ಯಾಕಂದರೆ ನಾವು ಉಳ್ಕೊಳ್ಳೋವಂಥ ಸ್ಥಳ ಇದೆಯಲ್ಲ, ಅದು ಸ್ವಚ್ಛವಾಗಿರಬೇಕು. ಸ್ವಚ್ಛ ಸ್ವಚ್ಛ ಅಂತಂದ್ರೇನು? ನೀಟಾಗಿ ಮಡ್ಚಿಡೋ ಅಂಥದ್ದು, ದಿಂಬುಗಳನ್ನು ಮಡ್ಚಿಡೋ ಅಂಥದ್ದು, ಬೆಡ್ಶೀಟ್ಗಳನ್ನ ಮಡ್ಚಿಡೋ ಅಂಥದ್ದು, ಮತ್ತು ನಾವು ಬಾಚಿದಂಥ ಕೂದಲುಗಳನ್ನ ಬಿದ್ದಿದ್ರೆ ಅದನ್ನು ಎತ್ತಿಡೋ ಅಂಥದ್ದು, ಮತ್ತು ನಾವು ಶಾಂಪು ಉಪಯೋಗಿಸ್ತೀವಿ, ಆ ಶಾಂಪು ಕವರ್ಗಳನ್ನ ಅದು ನೀಟಾಗಿ ಎಲ್ಲ ನಾವು ಒಂದು ಕಡೆ ಡಸ್ಟ್ಬಿನಲ್ಲಿ ಹಾಕುವಂಥದ್ದು. ಮತ್ತು ನಾವು ಚಪ್ಪಲಿ ಬಿಡ್ತೀವಲ್ಲ, ಅದು ಭಾಳ ಇಂಪಾರ್ಟೆಂಟು. ಆ ಚಪ್ಪಲಿ ಬಿಡೋ ಅಂಥ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ನಾವು ನೀಟಾಗಿ ಚಪ್ಪಲಿಯನ್ನು ಜೋಡಿಸ್ಬೇಕು. ಯಾರನ್ನ ಬಂದು ನೋಡಿದಾಗ ನೋಡಿ ಸೇವಾದಳದವರು ಎಷ್ಟು ಶಿಸ್ತಾಗಿದ್ದಾರೆ, ಆ ಶಿಸ್ತನ್ನು ನಾವು ಪಾಲನೆ ಮಾಡಬೇಕು ಅಂತ ಬೇರೊಬ್ಬರು ನಮ್ಮನ್ನು ನೋಡಿ ಕಲಿಬೇಕು. ಹ್ಯೂಮನ್ ಬೀಯಿಂಗ್ ಎಲ್ಲ ಥರನೂ ಕ್ಯಾರೆಕ್ಟರ್ಗಳು ಇರುತ್ತೆ, ಅದು ಇರಬಾರ್ದು ಅಂತಲೂ ಹೇಳೋಕ್ಕಾಗೋದಿಲ್ಲ. ಆದರೆ ನಮ್ಮ ಮಗು ಇಲ್ಲಿ ಶಾಲೆ ಓದ್ತಾ ಇದೆ, ಆ ಮಗುಗೆ ಒಂದು ಆಚಾರ ವಿಚಾರ ಶಿಸ್ತಿಂದ ಈ ಈ ಸಂಸ್ಥೆ ನಮಗೆ ಕಲಿಸ್ತಾ ಇದ್ದಾರೆ. ಆ ಶಿಸ್ತಲ್ಲಿ ನಮಗೂ ಸಹ ಶಿಸ್ತು ಬರಬೇಕು ಅಂತಂದಾಗ ನಮ್ಮಲ್ಲಿರೋ ಕೆಟ್ಟ ಗುಣಗಳನ್ನ ಸ್ವಲ್ಪ ಬಿಡಬೇಕಾಗತ್ತೆ. ಉದಾಹರಣೆಗೆ ನಾನು ಸಿಗರೇಟ್ ಸೇದ್ತಾ ಇದ್ದೀನಿ ಅಥವಾ ಕುಡಿಯೋ ಅಭ್ಯಾಸ ಇದೆ, ಆಮೇಲೆ ಗುಟ್ಕಾ ಹಾಕೋದು ವ್ಯವಸ್ಥೆಗಳೆಲ್ಲ ಇರುತ್ತೆ, ಇಲ್ಲ ಅಂತಲ್ಲ, ಮಾನವ ಮಾನವ ಅಂತಂದ್ಮೇಲೆ ಅವೆಲ್ಲ ಇರಲೇಬೇಕಾಗತ್ತೆ. ಹಾಗೆ ನಾವು ಒಂದು ವಾರ ಇಲ್ಲಿಗೆ ಬಂದಾಗ, ಆ ಸೇವೆಗೆ ಬಂದಾಗ, ಯಾಕಂದ್ರೆ ನನ್ನ ಜೊತೆಯಲ್ಲಿ ಸುಮಾರು ಜನ ನನ್ನನ್ನು ಫಾಲೋ ಮಾಡ್ತಿರ್ತಾರೆ. ಹಾಗಾಗಿ ಆ ಗುಣಗಳನ್ನ ನಾವು ಒಂದು ವಾರದ ಮಟ್ಟಿಗೆ ಅಥವಾ ಹದಿನೈದು ದಿವಸದ ಮಟ್ಟಿಗೆ ಅದನ್ನ ತೊರಿಬೇಕು, ಹಂಡ್ರೆಡ್ ಪರ್ಸೆಂಟ್ ತೊರಿಬೇಕು. ಇಲ್ಲ ಅಂದ್ರೆ ಇಲ್ಲಿಗೆ ಬರಲೇಬೇಡಿ. ಯಾರು ನಾನು ನಾನು ಕೈ ಮುಗಿದು ಕೇಳ್ತೀನಿ, ಹ್ಮ್ ಅಂಥವ್ರಿಗೆ ಇಲ್ಲಿ ಅವಕಾಶನೇ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಅಂತಹ ಚಟಗಳನ್ನ ಇದ್ದೇ ಇದ್ರೆ ಒಂದು ವಾರ ನೀವು ಕಷ್ಟ ಬಿಟ್ಟು ಬಿಟ್ಟು ಆಮೇಲೆ ಮುಂದೆ ನಿಮ್ಮ ಪರಿವರ್ತನೆ ಯಾವ ರೀತಿ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂತಂದ್ರೆ ನಾನು ಇದನ್ನ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನೀವು ಮಾಡೋ ಒಂದು ತಪ್ಪುಗೆ ಮಗು ಮೇಲೆ ಬಹಳ ಪರಿಣಾಮ ಬೀಳುತ್ತೆ, ಮಗು ಮೇಲೆ ಬಹಳಷ್ಟು ಪರಿಣಾಮ ಬೀಳುತ್ತೆ. ಯಾಕೆ ಅಂತಂದ್ರೆ ಆ, ಹಿಂದಿನ ಒಂದು ತಪಸ್ಸಿನ ಫಲದಿಂದ ನಿಮ್ಮ ಮಗುಗೆ ಇಲ್ಲಿ ಜಾಗ ಸಿಕ್ಕಿದೆ, ಅದನ್ನ ನೀವು ಯಾವಾಗಲೂ ನೆನ್ಸ್ಕೋಬೇಕು. ಹಾಗಿರ್ಬೇಕಾದ್ರೆ ಸೊ ದಯವಿಟ್ಟು ಆ ಮಗುವನ್ನ ನೋಡ್ಕೊಂಡು ಆ ಮಗುವಿನ ವಿದ್ಯಾಭ್ಯಾಸಕ್ಕೆ ತ್ಯಾಗ ಮಾಡ್ತಾ ಇರೋದ್ರಿಂದ ನೀವು ಇಂತಹ ಚಟಗಳಿದ್ರೆ ದಯವಿಟ್ಟು ಅದನ್ನ ತೊರೆದು ಇಲ್ಲಿಗೆ ಕಾಲಿಡಿ. ಓಕೆ, ಇದು ನನ್ನ ಆ, ಪ್ರಾರ್ಥನೆ ಮತ್ತೆ ನನ್ನ ರಿಕ್ವೆಸ್ಟ್ ಸಹ. ಸೊ ಇದು ನಮ್ಮ ಸೇವೆ ಆ, ಹೇಗಿರ್ಬೇಕು. ಸೊ ಈ ಸೇವೆಯಿಂದ ಬಹಳಷ್ಟು ಅನುಕೂಲ ಇದೆ. ಈ ಮುದ್ದೇನಹಳ್ಳಿ ಆ, ಶ್ರೀ ಸತ್ಯಸಾಯಿ ಗ್ರಾಮ ಇದೆಯಲ್ಲ, ಇಲ್ಲಿ ಸಂಕಲ್ಪ ಸಿದ್ಧಿ ಕ್ಷೇತ್ರದಲ್ಲಿ ಕೂತ್ಕೊಂಡು ನೀವೇನೇ ಸಂಕಲ್ಪ ಮಾಡ್ಕೊಳ್ಳಿ, ಅದು ಖಂಡಿತ ನಿಮ್ಗೆ ಸಿದ್ಧಿ ಆಗುತ್ತೆ. ನಮ್ಮ ಜೀವನದಲ್ಲಿ ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು. ಈ ನಂಬಿಕೆ, ಪ್ರೀತಿ, ವಿಶ್ವಾಸ ಯಾರು ನಾನು ನಮ್ಮಲ್ಲಿ ಅಳವ ಅಳವಡಿಸ್ಕೊಂತೀನೋ ಇಮಿಡಿಯೇಟ್ಗೆ ನಮಗೆ ಸಂತೋಷ, ಸುಖ, ಶಾಂತಿ ಈ ಮೂರೂ ನಮಗೆ ಸಿಗುತ್ತೆ. ಮನವರಿಕೆ ಮಾಡಿಕೊಟ್ರೆ ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆಯೋದ್ರಲ್ಲಿ ಸಂಶಯ ಇಲ್ಲ. ಇನ್ನೊಂದು, ನಮ್ಮ ಇಡೀ ಜಗತ್ತಿನ ಎಂಟನೇ ಒಂದು ಅದ್ಭುತ ಆಗೋದ್ರಲ್ಲಿ ಆ, ಸಂದೇಹನೇ ಇಲ್ಲ. ಒಂದು ಆ, ಸೇವೆಯನ್ನ ಮಾಡಲಿಕ್ಕೆ ಇಲ್ಲಿ ಬರಬೇಕು ಅಂತ ನಾನು ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಶಿವಾಯ ಶಿವಾಯ ನಮೋ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ ಶಿವಾಯ ನಮೋ ಓಂ ನಮಃ ಶಿವಾಯ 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 ನಮೋ ಓಂ ನಮಃ ಶಿವಾಯ.